ಭಾರತ್ ಜೋಡೋ ನ್ಯಾಯ ಯಾತ್ರೆ ಮೂಲಕ ಲೋಕಸಭಾ ಚುನಾವಣೆಗೆ ಭರ್ಜರಿ ತಾಲೀಮು ನಡೆಸ್ತಾ ಇರೋ Congress ನಾಯಕ Rahul Gandhi ಯಾವ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಶುರುವಾಗಿದೆ. 2019ರ ವಿಧಾನಸಭಾ ಚುನಾವಣೆಯಲ್ಲಿ Amethi ಹಾಗೂ ಕೇರಳದ Wayanad ಕ್ಷೇತ್ರದಿಂದ ಸ್ಪರ್ಧಿಸಿದ Rahul Gandhi ಈ ಸಲ Wayanad ಕ್ಷೇತ್ರದಿಂದ ಕಣಕ್ಕಿಳಿಯೋ ಸಾಧ್ಯತೆ ಕಮ್ಮಿ ಅಂತ ಹೇಳಲಾಗ್ತಿದೆ. Wayanad ಕ್ಷೇತ್ರದ ಬದಲು Karnataka ದಿಂದ ಅಥವಾ ತೆಲಂಗಾಣದಿಂದ ಸ್ಪರ್ಧೆಗಿಳಿಯೋ ಸಾಧ್ಯತೆ ಇದೆ. ಕಳೆದ ಸಲ Amethi ಕ್ಷೇತ್ರದಿಂದ ಸ್ಪರ್ಧಿಸಿ ಸೋಲು ಕಂಡಿದ್ದ ರಾಹುಲ್ ಗಾಂಧಿಗೆ ಸಂಸದ ಸ್ಥಾನ ನೀಡಿದ್ದು Wayanad ಕ್ಷೇತ್ರ. ಆದರೆ ಈ ಸಲ ಇಂಡಿಯಾ ಒಕ್ಕೂಟದ ಮೂಲಕ Congress ಲೋಕಸಭಾ ಚುನಾವಣೆಯ ಮುಂದಾಳತ್ವ ವಹಿಸಿಕೊಂಡಿದೆ. Wayanad ಕ್ಷೇತ್ರವನ್ನ Congress ಮಿತ್ರ ಪಕ್ಷ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ಗೆ ಬಿಟ್ಕೊಡೋ ಹಾಗೆ ಮನವಿ ಮಾಡಿಕೊಂಡಿದೆ. 2 ಕ್ಷೇತ್ರದ ಬದಲು 3 ಕ್ಷೇತ್ರದ ಟಿಕೆಟ್ ಕೊಡೋದಕ್ಕೆ ಮುಸ್ಲಿಂ ಲೀಗ್ ಮನವಿ ಮಾಡಿದೆ. Wayanad ಮುಸ್ಲಿಂ ಸಂಖ್ಯಾಬಲ ಹೆಚ್ಚಿರೋ ಕಾರಣ ಹೊಸ ಕ್ಷೇತ್ರವಾಗಿ Wayanad ಕೊಡೋದಕ್ಕೆ ಮುಸ್ಲಿಂ ಲೀಗ್ ಮನವಿ ಮಾಡಿಕೊಂಡಿದೆ. ಮೈತ್ರಿ ಬಲಗೊಳಿಸೋದಕ್ಕೆ Rahul Gandhi Wayanad ಕ್ಷೇತ್ರವನ್ನ ಮುಸ್ಲಿಂ ಲೀಗ್ಗೆ ಬಿಟ್ಕೊಡೋ ಸಾಧ್ಯತೆ ಇದೆ. ಹೀಗಾದ್ರೆ Rahul Gandhi Karnataka ದ ಒಂದು ಕ್ಷೇತ್ರ ಅಥವಾ ತೆಲಂಗಾಣದ ಒಂದು ಕ್ಷೇತ್ರದಿಂದ ಸ್ಪರ್ಧಿಸೋ ಸಾಧ್ಯತೆಯನ್ನ ಚರ್ಚೆ ಮಾಡಿದ್ದಾರೆ ಎನ್ನಲಾಗ್ತಿದೆ. ಈಗ ಕುತೂಹಲ Karnataka ದತ್ತ ಮನೆ ಮಾಡಿದೆ. Karnataka ದಲ್ಲಿ ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ಇದೆ. ಉಚಿತ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಲಾಗಿದೆ. ಸರ್ಕಾರ ರಚನೆಯಾಗಿ ಇನ್ನೂ ಒಂದು ವರ್ಷ ಆಗಿಲ್ಲ. ಹೀಗಾಗಿ ವಿರೋಧಿ ಅಲೆಗಳೂ ಏನೂ ಅಷ್ಟಿಲ್ಲ. Rahul Gandhi ಸ್ಪರ್ಧೆಯಿಂದ Karnataka ಇತರ Congress ಅಭ್ಯರ್ಥಿಗಳಿಗೂ ಲಾಭವಾಗುತ್ತೆ. BJP ಅಭೂತಪೂರ್ವ ಗೆಲುವಿನ ನಾಗಾಲೋಟ ತಪ್ಪಿಸೋದಕ್ಕೆ ನೆರವಾಗುತ್ತೆ ಅನ್ನೋ ಲೆಕ್ಕಾಚಾರ ನಡೀತಾ ಇದೆ. Karnataka ದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ 2019ರ ಚುನಾವಣೆಯಲ್ಲಿ BJP 25 ಸ್ಥಾನ ಗೆದ್ಕೊಂಡಿತ್ತು. Congress ಹಾಗೆ ಜೆಡಿಎಸ್ ಮೈತ್ರಿಯಾಗಿ ತಲಾ ಒಂದೊಂದು ಸ್ಥಾನ ಗೆದ್ಕೊಂಡಿತ್ತು. ಇನ್ನು BJP ಬೆಂಬಲಿತ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಗೆಲುವು ಸಾಧಿಸಿದ್ರು. ಈಗ Rahul Gandhi Karnataka ದಿಂದ ಸ್ಪರ್ಧಿಸಿದ್ರೆ ಯಾವ ಕ್ಷೇತ್ರದಲ್ಲಿ ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ.